ಸತ್ಯವಂತನಿಗೆ ಭಯ ಕಾಡಲಿಕ್ಕೆ ಪ್ರಾರಂಭ ಆಗ್ತದೆ ಸುಳ್ಳಿನ ಎದುರು. ಹಾಗಾದರೆ ಆ ಸುಳ್ಳಿನ ಪ್ರಭಾವ, ನೆಗೆಟಿವ್ ಎನರ್ಜಿಯ ಪ್ರಭಾವ ಎಷ್ಟಿರ್ಬೋದು ಹಾಗಾದರೆ ಮನುಷ್ಯನಿಗೆ ಅಂತ ನಾವು ಅರಿವು ಮಾಡಿಕೊಳ್ಬೋದು. ಅದರಲ್ಲಿ ಆ ಹಣ್ಣಾಗಿ ಉದುರಿ ಯಾವಾಗ ಕೆಳಗೆ ಬೀಳ್ತದೆಯೋ ನಂತರ ಸ್ವೀಕರಿಸು. ಯಾರು ಬಂದರೂ ಕೂಡ ಅವರು ವಿಚಲಿತರಾಗುವುದಿಲ್ಲ, ಒಂದು ಸಹಜ ಸ್ಥಿತಿಯಲ್ಲಿ ಅವರ ಮಾತುಗಾರಿಕೆಗಳೆಲ್ಲವೂ ಕೂಡ ಇರ್ತದೆ ಅಂತ. ಆಗ ಸಹಜತೆ ಎನ್ನುವಂಥದ್ದು ಮನುಷ್ಯನಲ್ಲಿ ಬಂದಾಗ ನಮಃ ಶಿವಾಯ, ಗುರುವೇ ಶರಣಂ, ಸತ್ಯಕ್ಷರಂ ಸದಾಶಿವಂ ಸರ್ವಮಂಗಳಂ, ಗುರವೇ ಸರ್ವಲೋಕಾನಾಂ ವಿಷಜೇ ಭವಯೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಸಹಜ ಸ್ಥಿತಿ ಎನ್ನುವಂಥದ್ದು ಮನುಷ್ಯನಿಗೆ ಅತ್ಯಂತ ಮುಖ್ಯವಾಗಿ ಬೇಕಾಗಿರುವಂಥ ವಿಚಾರ. ಈ ಸಹಜತೆ ಎನ್ನುವುದಕ್ಕೆ ಅನುಭವಾತ್ಮಕವಾಗಿ ಕೆಲವೊಂದು ವಿಚಾರಗಳನ್ನು ನಾವು ತೆಗೆದುಕೊಂಡಾಗ ಅದರ ಅರಿವು ನಮಗೆ ವಿಶೇಷವಾಗಿ ಆಗ್ತದೆ. ಅದರ ಅರಿವಾದಾಗ ಅದರಲ್ಲಿರುವಂತಹ ಸಂತೋಷ, ನೆಮ್ಮದಿ, ಒಂದು ಇಂಗ್ಲೀಷಲ್ಲಿ ಹೇಳೋದಾದರೆ ಫಿಯರ್ಲೆಸ್ ಸ್ಟೇಟ್ ಆಫ್ ಮೈಂಡ್ ಅಂತ ನಾವು ಕರಿತೇವೆ, ಒಂದು ಅಭಯ ಅಂತಿರ್ಬೋದು. ಈ ಸಹಜತೆಯ ಅನುಭವಕ್ಕೆ ಅಷ್ಟು ಶ್ರಮವನ್ನು ಪಡಬೇಕು ಎಂಬುದಾಗಿ. ಶ್ರಮ ಪಡದೆ ಯಾವುದು ಕೂಡ ಮನುಷ್ಯನಿಗೆ ಅಷ್ಟು ಸುಲಭವಾಗಿ ಸಿಗಲಿಕ್ಕೆ ಸಾಧ್ಯವಿಲ್ಲ ಎನ್ನುವಂಥದ್ದು. ಎಲ್ಲದರಲ್ಲೂ ಮನುಷ್ಯನದ್ದು ಶ್ರಮ ಇದ್ದೇ ಇದೆ. ಅದಕ್ಕೆ ಆಶ್ರಮ ಅಂತ ವಿಶೇಷವಾಗಿ ಕರೀತಾರೆ. ಆಶ್ರಮವಾಸಿಗಳ ಅನುಭವ ಯಾರ್ಯಾರಿಗೆ ಆಗಿರ್ತದೆಯೋ ಅವರು ಇಂಥ ವಿಚಾರಗಳನ್ನು ಹೆಚ್ಚಾಗಿ ತಿಳಿದುಕೊಂಡಿರ್ತಾರೆ, ಸಹಜತೆಯ ವಿಚಾರಗಳನ್ನು. ಯಾರು ಬಂದರೂ ಕೂಡ ಅವರು ವಿಚಲಿತರಾಗುವುದಿಲ್ಲ, ಒಂದು ಸಹಜ ಸ್ಥಿತಿಯಲ್ಲಿ ಅವರ ಮಾತುಗಾರಿಕೆಗಳೆಲ್ಲವೂ ಕೂಡ ಇರ್ತದೆ ಅಂತ. ಆಗ ಸಹಜತೆ ಎನ್ನುವಂಥದ್ದು ಮನುಷ್ಯನಲ್ಲಿ ಬಂದಾಗ ಎಲ್ಲವನ್ನು ಸ್ವೀಕರಿಸುವಂತಹ ಮನೋಭಾವ ಎನ್ನುವಂಥದ್ದು ಅವನಿಗೆ ತನ್ನಲ್ಲಿ ತಾನಾಗಿಯೇ ಬರುವಂಥ ವಿಶೇಷವಾಗಿರುವಂಥ ವಿಚಾರ. ಈ ಸಹಜತೆಗೆ ಉದಾಹರಣೆ ಕೊಡೋದಾದರೆ, ಒಂದು ಮಾವಿನ ಮರದಲ್ಲಿ ಹೂವಿನಿಂದ ಹಿಡಿದು ಮಿಡಿಯಾಗಿ, ಮಿಡಿಯಿಂದ ಅದು ಸ್ವಲ್ಪ ಗೊರಟಾಗಿ, ಗೊರಟಿಂದ ಮತ್ತೆ ದೊಡ್ಡದಾಗ್ತದೆ. ದೊಡ್ಡದಾದ ನಂತರ ಬೆಳೀತದೆ. ಅದು ಬೆಳೆದ ನಂತರ ಆ ಪ್ರಕೃತಿಗೆ ಅನುಗುಣವಾಗಿ ಹಣ್ಣಾಗ್ತದೆ, ಹಣ್ಣಾಗಿ ಮಾಗುತ್ತದೆ.
ಅಲ್ವಾ? ಆ ಹಣ್ಣಾಗಿ ಉದುರಿ ಯಾವಾಗ ಕೆಳಗೆ ಬೀಳ್ತದೆಯೋ ನಂತರ ಸ್ವೀಕರಿಸು. ಆಗ ಮನುಷ್ಯನ ಆಂತರ್ಯದಲ್ಲಿ ಆ ಸಹಜತೆ ಎನ್ನುವಂಥದ್ದು ಅತ್ಯಂತ ಅದ್ಭುತವಾಗಿ ಆಗ್ತದೆ. ಅಲ್ಲಿ ಆಸೆ ಎನ್ನುವಂಥದ್ದು ಶೂನ್ಯ ಆಗ್ತಾ ಆಗ್ತಾ ಹೋಗ್ತದೆ. ಅಷ್ಟು ಕಾಯ್ತಾನೆ ಆ ವಿಚಾರಗಳಿಗೆ. ಆ ಕಾದ ನಂತರ ಅವನಿಗೆ ಸಿಗುವಂಥ ವಿಶೇಷವಾಗಿರುವಂಥ ಪ್ರತಿಫಲ. ನಾವು ಪ್ರತಿಫಲ ಅಂತ ಹೇಳಿದರೆ ಏನು ಮಾಡ್ತೇವೆ ಹೇಳಿ, ಏನನ್ನು ತಿಳಿತೇವೆ? ನಾವೇನಾದರೂ ಕರ್ಮ ಮಾಡಿದರೆ ಕರ್ಮಕ್ಕೆ ತಕ್ಕಂಥ ಪ್ರತಿಫಲ. ಫಲ ಅಂದ್ರೇನು? ಯಾ ಫಲಿನೀರ್ಯಾ ಅಫಲ ಅಪುಷ್ಪ ಯಾಶ್ಚ ಪುಷ್ಪಿಣೀ ಬೃಹಸ್ಪತಿ ಪ್ರಸೂತಾಸ್ಥಾನೋ ಮುಂಚಂತ್ವಂ ಹಸಃ ಇದಂ ಫಲಂ ಮಯ, ಇದೆಲ್ಲ ಹೇಳ್ತಾರೆ. ಆ ಫಲ, ಅದೇ ಫಲವನ್ನು ಹಣ್ಣಾಗಿ ನಾವು ಮಾವಿನ ಹಣ್ಣಾಗಿ ಆಮ್ರಫಲ ಅಂತ ಕರಿತೇವೆ. ಇನ್ನು ಅನೇಕ ಹಣ್ಣುಗಳಿಗೂ ಫಲ ಎನ್ನುವಂಥ ವಿಚಾರಗಳು ನಾವು ಕೇಳಲ್ಪಡ್ತೇವೆ. ಹಾಗಾಗಿ ಆ ಮಾವಿನ ಹಣ್ಣು ಅನ್ನುವಂಥದ್ದು ಆ ಸಂದರ್ಭದಲ್ಲಿ ಕೆಳಗೆ ಬಿದ್ದು ಅದನ್ನು ನೋಡಿರ್ತಾನಲ್ಲ, ಅಷ್ಟು ಸಮಯ ಕಾದಿರ್ತಾನೆ. ಆ ಪ್ರತಿ ಅದರ ಹಂತ ಹಂತವನ್ನು ಅವನು ಮನೆಯ ಯಜಮಾನ ಆದವನು ಆ ಮಾವಿನ ಮರವನ್ನು ನೋಡ್ತಾ ಇರ್ತಾನೆ. ಯಾವಾಗ ಹೇಗೆ ಬೆಳವಣಿಗೆ ಹೇಗೆ, ಈ ಸರ್ತಿ ಫಸಲು ಉಂಟಾ ಇಲ್ವಾ ಎನ್ನುವಂಥ ವಿಚಾರಗಳನ್ನೆಲ್ಲ ನೋಡ್ತಾ ಇರ್ತಾನೆ. ಹಾಗೆ ಒಂದು ದಿವಸ ಅಷ್ಟರವರೆಗೆ ಅವನು ಕಾಯಬೇಕು ಅಂತ. ಯಾರಿಗೆ ಈ ಒಂದು ಸಂದರ್ಭದಲ್ಲಿ ಇಷ್ಟು ಪೇಷನ್ಸ್ ಎನ್ನುವಂಥದ್ದಿದೆ, who have this much of patience. ಇಷ್ಟು ಸಹಜತೆ ಬಂದಾಗಲ್ವ ಮನುಷ್ಯನಿಗೆ ವಿಶೇಷವಾಗಿ ಸಹಜತೆ ಎನ್ನುವಂಥದ್ದು ಗೊತ್ತಾಗೋದು. ಈ ಸಹಜತೆ ಎಷ್ಟು ಮಂದಿಗೆ ಬಂದಿದೆ ಈ ಸಹಜತೆ? ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಂಡಾಗ ಎಷ್ಟು ಹಿಂದೆ ನಾವಿದ್ದೇವೆ ಅಂತ ಅನುಭವ ಆಗ್ತದೆ. ಅದಕ್ಕೆ ಮನುಷ್ಯನಿಗೆ ಈ ಒಂದು ಭಯ ಎನ್ನುವಂಥದ್ದು ಅಥವಾ ದ್ವಂದ್ವ ರೀತಿ ಎನ್ನುವಂಥದ್ದು ಉಂಟಾಗುವಂಥದ್ದು. ಆ ಮಾವಿನ ಹಣ್ಣು ಬೀಳೋವರೆಗೆ ಕಾದಿರ್ತಾನಲ್ಲ ವ್ಯಕ್ತಿ, ಅವನ ಮನಸ್ಸು ಇನ್ನೂ ಸಹಜತೆಗೆ ಅಷ್ಟು ಹೆಜ್ಜೆ ಅವನು ಮುಂದೆ ಇಟ್ಟ ಕಾರಣ, ಯಾರೋ ಒಬ್ಬ ಭಿಕ್ಷುಕ ಅಲ್ಲಿಗೆ ಬಂದಾಗ ಭವತಿ ಭಿಕ್ಷಾಂದೇಹಿ ಅಂತ ಹೇಳಿದ ಕೂಡಲೇ ಆ ಹಣ್ಣನ್ನು ತೆಗೆದು ಅವನ ಕೈಗೆ ಕೊಟ್ಟೇ ಬಿಡ್ತಾನೆ. ಆಗ ಮತ್ತೊಂದು ಪಾಠವನ್ನು ಅವನು ಕಲಿತಾರೆ ಅಲ್ಲಿ ವಿಶೇಷವಾಗಿ. ಎಷ್ಟು ಚೆನ್ನಾಗಿದೆ ನೋಡಿ ಈ ವಿಷಯ. ಹಸಿವು ಮತ್ತು ಆಸೆ ಇದ್ದವರು ಅದನ್ನು ಬೇರೆ ರೀತಿಯಾಗಿ ನೋಡ್ತಾರೆ. ಅದರಲ್ಲಿ ಒಂದು ಸತ್ಯ ಇದೆ ಎನ್ನುವಂತಹ ವಿಚಾರವನ್ನು ತಿಳಿಲಿಕ್ಕೆ ಪ್ರಯತ್ನ ಮಾಡಿದವರು, ಈ ಸೃಷ್ಟಿ ನಾವು ನೋಡುವಂಥ ಸೃಷ್ಟಿಯಲ್ಲೂ ಒಂದು ಸತ್ಯ ಇದೆ. ಆ ಸೃಷ್ಟಿಯ ಸತ್ಯವನ್ನು ಆಯಾಯ ಕಾಲ ಪರ್ವಗಳಲ್ಲಿ ನಡೆದು ಹೋಗುವಾಗೆ ಸೂಕ್ಷ್ಮ ದೃಷ್ಟಿಯಿಂದ ನೋಡಿದರೆ ಅದು ಮನುಷ್ಯನಿಗೆ ಪ್ರತಿಫಲವಾಗಿ ಇಂತಹ ಮಹಾಜ್ಞಾನವನ್ನು ಕೊಡ್ತದೆ, ಇದರಲ್ಲಿ ಸಂದೇಹವೇ ಇಲ್ಲ ಅಂತ. ಇದಿಷ್ಟು ಒಬ್ಬ ಮನುಷ್ಯನಲ್ಲಿ ಬರಬೇಕು ಅಂತ ಹೇಳಿ ಆಗಿದ್ದರೆ ಅಲ್ಲಿ ನಿಜವಾದ ಒಂದು ಸತ್ಯದ ಗುರುವಿನ ಕೃಪೆ ಎನ್ನುವಂಥದ್ದು ಮನುಷ್ಯನಿಗೆ ಆಗಿರಬೇಕು. ಸತ್ಯದ ದೇವರ ಕೃಪೆ ಇಲ್ಲದೆ ಇಂತಹ ವಿಚಾರಗಳು ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಸತ್ಯದ ದಾರಿ ಅಂತ ಹೇಳಿದರೆ ಭಾರೀ ಕಠಿಣವಾಗಿರುವಂಥದ್ದು. ನಿಮಗೇ ಅನುಭವ ಇದ್ದಾಗೆ ಒಂದು ಜೀವನದಲ್ಲಿ ನೀವು ಯಾರ ಹತ್ರ ಆದರೂ ನೀವು ಮಾಡಿದ್ದು ತಪ್ಪು ಅಂಥೇಳಿ ಸಭೆಯಲ್ಲೇ ಸತ್ಯವನ್ನು ಹೇಳಿಬಿಟ್ರೆ ಆ ಸತ್ಯ ಎಷ್ಟು ಕಹಿಯಾಗಿರ್ತದೆ, ಅಥವಾ ಅವರೊಬ್ಬರೇ ಇದ್ದಾಗಲೂ ಕೇಳಿದಾಗಲೂ ಆ ಸತ್ಯ ಎನ್ನುವಂಥದ್ದು ಎಷ್ಟು ಕಹಿಯಾಗಿರ್ತದೆ. ಆಗ ಸತ್ಯವಂತನಿಗೆ ಭಯ ಕಾಡಲಿಕ್ಕೆ ಪ್ರಾರಂಭ ಆಗ್ತದೆ ಸುಳ್ಳಿನ ಎದುರು. ಹಾಗಾದರೆ ಆ ಸುಳ್ಳಿನ ಪ್ರಭಾವ, ನೆಗೆಟಿವ್ ಎನರ್ಜಿಯ ಪ್ರಭಾವ ಎಷ್ಟಿರ್ಬೋದು ಹಾಗಾದರೆ ಮನುಷ್ಯನಿಗೆ ಅಂತ ನಾವು ಅರಿವು ಮಾಡಿಕೊಳ್ಬೋದು ಅದರಲ್ಲಿ. ಆದ್ದರಿಂದ ಈ ಸಹಜ ಸ್ಥಿತಿ ಅವನೆಲ್ಲವನ್ನು ವಿಶೇಷವಾಗಿ ತನ್ನೊಳಗೆ ಆ ಸಹಜತೆಯನ್ನು ನೋಡಿದ ನಂತರ ಎಲ್ಲದರಲ್ಲೂ ಸಹಜತೆ ಅನ್ನುವಂಥದ್ದು ಬರ್ತದೆ. ಪ್ರತಿಯೊಂದು ವಿಚಾರದಲ್ಲೂ ಕೂಡ ಸಹಜತೆ ಅನ್ನುವಂಥದ್ದು ಬರಲೇಬೇಕು. ಆಗ ಮಾತ್ರ ಒಂದು ವಿಶೇಷವಾದ ಸಾಧನೆ ಆಗಲಿಕ್ಕೆ ಸಾಧ್ಯ ಒಬ್ಬ ವ್ಯಕ್ತಿಯಿಂದ. ಸಾಧಕನಾಗಿದ್ದರೆ, ಭಕ್ತನೂ ಆಗಿದ್ದರೆ, ನಿಜವಾಗಲೂ ಭಕ್ತರಿಗೂ ಉಂಟಲ್ಲ ವಿಷಯ ಭಕ್ತಿಯೋಗ ಎಂಬುದಾಗಿ. ಅದು ಯಾರ್ಯಾರಿಗೆ ಮಾಡಬಹುದು ಅವರೆಲ್ಲರೂ ಕೂಡ ಇಂತಹ ಸ್ಥಿತಿಗೆ ತಲುಪುವಂತೆ ತಮ್ಮ ಗುರುಗಳಲ್ಲಿ ವಿಶೇಷವಾಗಿ ವಿಜ್ಞಾಪಿಸಿಕೊಳ್ಬೇಕು. ಇದು ವಿಶೇಷವಾಗಿ ಗುರು ಸೇವೆಯನ್ನು ಮಾಡುವುದರ ಹಿಂದಿರುವಂತಹ ಮಾರ್ಗ.